ಕಾನೂನು ಪಡಿಲೇಬೇಕು. ಕುರಿಗಾರ ಮೇಲೆ ಹೇರಿದ ಕಾನೂನು ಪಡಿಲೇಬೇಕು. ಈಶ್ವರ್ ಖಂಡ್ರೆಗೆ ಹೇಳು ಧಿಕ್ಕಾರ. ಕಾನೂನು ಪಡಿಲೇಬೇಕು. ಕುರಿಗಾರ ಮೇಲೆ ಮಾಡುತ್ತಿರುವ ದೌರ್ಜನ್ಯ ತಡೆ ಆಗ್ಲೇಬೇಕು. ಕುರಿಗಾರ ಮೇಲೆ ಆಗ್ತಿರೋ ದಬ್ಬಾಳಿಕೆ ತಡೆ ಆಗ್ಲೇಬೇಕು. ಅರಣ್ಯದಲ್ಲಿ ಕುರಿ ಕಾಯಲು ಪರ್ಮಿಷನ್ ಮಾಡಲೇಬೇಕು. ಬೇಕೇ ಬೇಕು. ಆಗಿರ್ಬೋದು, ಊರಲ್ಲಿರುವಂತಹ ಗುಡ್ಡಗಳಾಗಿರ್ಬೋದು, ಊರ ಅಕ್ಕಪಕ್ಕದಲ್ಲಿರುವಂತಹ ಕಾಡಾಗಿರ್ಬೋದು, ಇಂತಹ ಜಮೀನಲ್ಲಿ ಹಳ್ಳ ಕೊಳ್ಳ ಪಕ್ಕದಲ್ಲಿ ಕುರಿಗಳನ್ನ ದನಗಳನ್ನ ಮೇಯಿಸ್ಲಿಕ್ಕೆ ಬಂತಂತ ಸ್ಪಷ್ಟವಾಗಿ ಕ್ಯಾಬಿನೆಟ್ ಅಲ್ಲಿ ಆದೇಶ ಆಗಿದೆ. ಆ ಆದೇಶ ಪತ್ರ ಇರುವುದರಿಂದನೇ ನಾವು ಇಲ್ಲಿವರೆಗೆ ಕುರಿಗಳನ್ನ ಕಾಯ್ಕೋತ ಬರ್ತಾ ಇದ್ದೇವೆ, ದನಗಳನ್ನ ಮೇಯಿಸ್ಕೊತ ಬರ್ತಾ ಇದೆ ಬದುಗಳಲ್ಲಿ. ಹಾಗೂ ಈಗ ಕಳೆದ ವಾರ ಕೊಪ್ಪಳದಲ್ಲಿ ಕುರಿ ಕಾಯಿಸಲು ಹೋದಾಗ ಪ್ರೈವೇಟ್ ಕಾರ್ಖಾನೆಯ ಅಲ್ಲಿ ಸೆಕ್ರೆಟರಿಗಳು ರೈತರಿಗೆ ದನ ಕಾಯರಿಗೆ ದೌರ್ಜನ್ಯ ಮಾಡಿ ಹೊಡೆದ್ರು ಬಡಿದ್ರು. ಅದಕ್ಕಾಗಿ ಈಗ ನಮ್ಮ ವಿರೋಧ ಪಕ್ಷ ಬಿಜೆಪಿಯವರು ಕೂಡ ಬಂದ್ ಕರೆ ಕೊಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಕಾರಣ ಯಾರು? ಪೊಲೀಸ್ ಅಧಿಕಾರಿಗಳು ಅವಾಗಿದ್ದಾವಾಗ ತಕ್ಷಣಕ್ಕೆ ಹೋಗಿ ಅವರನ್ನ ಒತ್ತು ಒಳಗಾಕಿದ್ರಂದ್ರೆ ಈ ಕ್ರಮ ಆಗ್ತಾ ಇರ್ಲಿಲ್ಲ, ಈ ಹೋರಾಟ ಆಗ್ತಾ ಇರ್ಲಿಲ್ಲ. ಹಂಗಾಗಿ ಇದೊಂದು ಮನವಿ ಇದೆ. ರಾಜ್ಯ ಸರ್ಕಾರಕ್ಕೆ ಹೇಳು ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈಶ್ವರ್ ಖಂಡ್ರೆ ಅವ್ರಿಗೆ.
ಧಿಕ್ಕಾರ, ಧಿಕ್ಕಾರ.
ಕಾನೂನು ವಿರೋಧಿ ಈಶ್ವರ್ ಖಂಡ್ರೆ ಅವ್ರಿಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ತಹಸೀಲ್ದಾರ್ ಸಾಹೇಬರು ಮನವಿಯನ್ನು ತಗೊಂಡು ತಾವು ತಮ್ಮ ಹಿತ
ಅತ್ಯಾಚಾರ ಮಾಡಿ ಬಾಯಿಗೆ ಬಂದಂಗೆ ಬೈತಾರ. ಮತ್ತು ನಾವು ಕುರಿ ಮೇಯ್ಸಕ್ಕೆ ಹೋದಾಗ ನಾವು ಬಂದು ಯಾರೋ ಹೊಡೆದ್ರ ಮಾಡಿದ್ರ ನಮ್ಗೆ ಯಾರು ಹಾಕದಾರ? ನಾವು ಒಬ್ರು ಇಬ್ರು ಇರೋರು. ಯಾಕಂದ್ರೆ ನಾವು ಒಬ್ಬಿಬ್ರು ಹೋದಾಗ ಕುರಿ ಒಂದೊಂದು ಹೋಗಿ ಹೊಲ ಕಡಿತಾವು. ಇಂತ ನಾವಾಗಿ ಬೇಕಂತ ಮೇಯ್ಸಕ್ಕೆ ಹೋಗಂಗಿಲ್ಲ. ಮತ್ತು ಈಗ ಹಳ್ಳ ಮೇಯ್ಸಂಗಿಲ್ಲ, ಹೊಲ ಮೇಯ್ಸಂಗಿಲ್ಲ ಅಂದ್ರೆ ನಾವು ಹೋಗೋದ್ರ ಎಲ್ಲಿ? ಗುಡ್ಡ ಮೇಯ್ಸಕ್ಕಂದ್ರೆ ನೀವು ಗುಡ್ಡನ ಮೇಯ್ಸಕ್ಕೆ ಹೋಗ್ರ ಅಂತಂದ್ರೆ ಇನ್ನು ನಾವು ಏನು ಮಾಡ್ಬೇಕು? ಕುರಿಗೂ ಎಲ್ಲ ಕುರಿ ಮಾರ್ಬೇಕು. ಮತ್ತು ನೀವು ಕೊಡ್ರಪ್ಪ, ನೀವು ಕೊಡ್ರಿ ಅಂತಂದು ಇಲ್ಲ ಯಾವಂದ್ರ ಕೈಯಾಗ ಹೋಗಿ ದುಡ್ಕೋತ ಕುಂದಿರ್ಬೇಕು. ನಮ್ಮ ಹಕ್ಕ ನಮ್ಗೆ ಸಿಕ್ಕಿಲ್ಲ ಅಂತಂದ್ರೆ ನಾವು ಮುಂದೆ ಮಾಡೋದು ಏನೈತಿ?
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.